ತುಂಬಾ ಜನರಲ್ಲಿ ನಾವು ನೋಡ್ತೇವೆ, ಹೊಟ್ಟೆಯ ಉಬ್ಬರ ಆಗುತ್ತೆ, ಗ್ಯಾಸ್ ಫಾರ್ಮೇಶನ್ ಆಗುತ್ತೆ. ಅದಕ್ಕೆ ಕಾರಣ ಏನು, ಅದಕ್ಕೆ ಏನು ಪರಿಹಾರ? ಸಿ, ನಮ್ಮ ದೇಹದಲ್ಲಿ ವಾತ ಜಾಸ್ತಿ ಆದಾಗ, ವಾತ ಅಗ್ರಿವೇಟ್ ಆದಾಗ ನಮ್ಮಲ್ಲಿ ಈ ತರ ಹೊಟ್ಟೆ ಉಬ್ಬರ ಆಗೋದು, ಗ್ಯಾಸ್ ಆಗೋದು ಆಗುತ್ತೆ. ವಾತ ಎಲ್ಲಿ ಅಕ್ಯುಮುಲೇಟ್ ಆಗುತ್ತೆ ಅಂದ್ರೆ ನಮ್ಮ ದೊಡ್ಡ ಕರಳಿನಲ್ಲಿ, ಅದನ್ನ ಕೋಲನ್ ಅಂತೀವಿ. ಅಲ್ಲಿ ವಾತ ಅತಿ ಆದಾಗ ನಮಗೆ ಹೊಟ್ಟೆ ಉಬ್ಬರ ಆಗೋದು, ಗ್ಯಾಸ್ ಆಗೋದು ಆಗುತ್ತೆ. ಸೊ ವಾತವನ್ನ ಹೆಚ್ಚಿಸುವ ಆಹಾರಗಳನ್ನ ನಾವು ಅವಾಯ್ಡ್ ಮಾಡಬೇಕು. ಡ್ರೈ ಐಟಮ್ಗಳನ್ನ ಅವಾಯ್ಡ್ ಮಾಡಬೇಕು, ತಣ್ಣಗಿರುವ ಆಹಾರಗಳನ್ನ ಅವಾಯ್ಡ್ ಮಾಡಬೇಕು, ಕೋಲ್ಡ್ ಐಟಮ್ಸ್ ಗಳನ್ನ, ಬೀನ್ಸ್ ಗಳನ್ನ ಅತಿಯಾಗಿ ಸೇವನೆ ಮಾಡಬಾರದು, ಹುರುಗಡ್ಲೆ ಅಂತ ಆಹಾರಗಳನ್ನ ಅತಿಯಾಗಿ ಸೇವನೆ ಮಾಡಬಾರದು. ಇದೆಲ್ಲವೂ ದೇಹದಲ್ಲಿ ವಾತವನ್ನ ಹೆಚ್ಚಿಸುತ್ತೆ. ಸೊ ವಾತವನ್ನ ಕಡಿಮೆ ಮಾಡುವ ಆಹಾರಗಳನ್ನ ಅಳವಡಿಸ್ಕೊಳ್ಬೇಕು. ಎಸ್ಪೆಷಲಿ ತುಪ್ಪವನ್ನ ರೆಗ್ಯುಲರ್ ಆಗಿ ಸೇವನೆ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ವಾತ ಕಡಿಮೆ ಆಗುತ್ತೆ. ನೀವು ಸಿಹಿ ಆಹಾರಗಳನ್ನ, ಬೆಲ್ಲ ಆಗಿರಬಹುದು, ಖರ್ಜೂರ ಆಗಿರಬಹುದು, ಇದನ್ನ ನಿಯಮಿತವಾಗಿ ನಿಮ್ಮ ಆಹಾರದ ಭಾಗವಾಗಿ ಮಾಡ್ಕೊಳ್ಬೇಕು. ಅದು ವಾತವನ್ನ ಕಡಿಮೆ ಮಾಡುತ್ತೆ. ಇನ್ನು ಮನೆ ಮದ್ದಾಗಿ ನೀವೇನ್ ತಗೋಬಹುದು ಅಂತಂದ್ರೆ, ಊಟ ಆದ್ಮೇಲೆ ಒಂದು ಸ್ವಲ್ಪ ಶುಂಠಿಯನ್ನ, ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪವನ್ನ ಸೇರಿಸಿ ಚೆನ್ನಾಗಿ ಅಗದು ಸೇವನೆ ಮಾಡೋದ್ರಿಂದ ಕೂಡ ಈ ಗ್ಯಾಸ್ ಫಾರ್ಮೇಶನ್ ಕಡಿಮೆ ಆಗುತ್ತೆ. ಅಥವಾ ನೀವು ಜೀರಿಗೆ, ಸೊಂಪು ಮತ್ತೆ ಅಜ್ವೇನ್ ಈ ಮೂರನ್ನ ಸ್ವಲ್ಪ ಹುರಿದು 1 ಟೀ ಸ್ಪೂನ್ ಊಟ ಆದ್ಮೇಲೆ ಚೆನ್ನಾಗಿ ಅಗದು ಸೇವನೆ ಮಾಡೋದ್ರಿಂದ ಕೂಡ ಈ ಗ್ಯಾಸ್ ಫಾರ್ಮೇಶನ್ ಆಗೋದು ಕಡಿಮೆ ಆಗುತ್ತೆ. ಸೊ ಓವರ್ ಆಲ್ ದೇಹದಲ್ಲಿ ವಾತ ಕಡಿಮೆ ಮಾಡ್ಕೊಳ್ಬೇಕು. ವಾತ ಅತಿಯಾಗಿ ಟ್ರಾವೆಲ್ ಮಾಡೋದ್ರಿಂದನೂ ಆಗುತ್ತೆ, ಅತಿಯಾಗಿ ಯೋಚನೆ ಮಾಡೋದ್ರಿಂದನೂ ಆಗುತ್ತೆ, ಚೆನ್ನಾಗಿ ರಾತ್ರಿ ನಿದ್ರೆ ಮಾಡಿಲ್ಲ ಅಂದ್ರೂ ಆಗುತ್ತೆ, ಕಿವಿಯಲ್ಲಿ ಅತಿಯಾಗಿ ಗಾಳಿ ಹೋದ್ರೂ ಆಗುತ್ತೆ. ಸೊ ಅದೆಲ್ಲವನ್ನು ಕೂಡ ಅವಾಯ್ಡ್ ಮಾಡಬೇಕು. ದೇಹದಲ್ಲಿ ವಾತವನ್ನ ಪೆಸಿಫೈ ಮಾಡಬೇಕು, ಶಾಂತ ಮಾಡಬೇಕು. ಸೊ ವಿಡಿಯೋ ಇಷ್ಟ ಆದ್ರೆ ಎಲ್ಲರ ಜೊತೆ ಶೇರ್.